ಏನ್ ಜೈ ಭೀಮ್ ನಗರದಲ್ಲಿ ಶೆಟ್ಟಳ್ಳಿ ಲೇಔಟು ಮತ್ತೆ ಜೈ ಭೀಮ್ ನಗರ ಎರಡೂ ಕೂಡ ವಾರ್ಡ್ ನಂಬರ್ ಒಂಬತ್ತರಲ್ಲಿ ಸುಮಾರು ವರ್ಷಗಳಿಂದ ಸಮಸ್ಯೆ ಇತ್ತು, ಸಾಲ್ವ್ ಆಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಕಳೆದ ಎಂಟು ತಿಂಗಳಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆ ಬಗೆಹರಿಸೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ವಿಫಲರಾಗಿದ್ದಾರೆ.
ಅಕ್ಕ ಸ್ವಲ್ಪ ಹಿಂದೆ ಬನ್ನಿ ನೀವು.
ಹಾಗಾಗಿ ನಾವು ಕಮಿಷನರ್ ಅವ್ರಿಗೂ ಕೂಡ ಸಾಕಷ್ಟು ಬಾರಿ ಮನವಿ ಮಾಡಿದ್ವಿ, ಅವರೂ ಕೂಡ ಹೇಳಿದ್ದಾರೆ. ಆದ್ರೆ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಕೆಲಸ ಕಾರ್ಯಗಳು ಯಾವುದೇ ರೀತಿ ಆಗ್ತಾ ಇಲ್ಲ. ಸಂಪೂರ್ಣವಾಗಿ ಯು ಜಿ ಡಿ ಬ್ಲಾಕ್ ಆಗೋಗಿದೆ ಎಂಟು ತಿಂಗಳಿಂದ. ಮತ್ತೆ ಅದೇ ರೀತಿ ಆ, ಇದು ಚರಂಡಿಗಳು ಕೂಡ ಬ್ಲಾಕ್ ಆಗೋಗ್ಬಿಟ್ಟಿದಾವೆ ಎಲ್ಲ ಕಂಪ್ಲೀಟ್. ಪಾಪ ಜನರು ಅಲ್ಲಿ ವಾಸ ಮಾಡಕ್ಕಾಗ್ತಾ ಇಲ್ಲ, ತುಂಬಾ ಕಷ್ಟ ಇದೆ, ಕ್ಲಿಷ್ಟಕರವಾಗಿ. ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ, ಎಲ್ಲ ಬಡವ್ರ ಮಕ್ಳು ಇರೋದು, ಎಲ್ಲ ದಲಿತರು. ಈ ಆರೋಗ್ಯ ಏರುಪೇರಾಗಿ ಪಾಪ ತುಂಬಾ ಅವರು. ಇವತ್ತು ಏನಾಗ್ತಾ ಇದೆ ಅಂದ್ರೆ ಪರಿಸ್ಥಿತಿ, ಇಲ್ಲಿ ಜಾಗ ಬಿಟ್ಟು ಈ ಕಡೆ ಬೇರೆ ಕಡೆ ಹೋಗೋದಕ್ಕೆ ರಿಲೇಷನ್ ಮನೆಗಳಿಗೆ ಹೋಗಿದ್ದಾರೆ ಎಷ್ಟೋ ಜನ ಇಲ್ಲಿ ಆಗ್ತಾ ಇದ್ದಕ್ಕೆ. ಅದಕ್ಕೆ ದಯವಿಟ್ಟು ಇವತ್ತು ಕಮಿಷನರ್ ಅವ್ರಿಗೆ ನಾವು ಮನವಿ ಪತ್ರ ಕೊಡ್ತಾ ಇದೀವಿ. ಕೂಡಲೇ ಏನು ಈ ಸಮಸ್ಯೆ ಬಿಗಡಾಯಿ ಬಿಗಡಾಯಿಸಿರ್ತಕ್ಕಂಥ ಸಮಸ್ಯೆಯನ್ನ ಕೂಡಲೇ ಇದನ್ನ ಪರಿಹರಿಸ್ಕೊಡ್ಬೇಕು. ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಯವರೆಗೂ ಕೂಡ ನಾನು ಫೋನ್ ಮಾಡಿ ನಾನು ಹೇಳಿದ್ದೀನಿ, ಫೋನ್ ಮಾಡಿದ್ದೀನಿ. ಆಯ್ತು, ನೀವು ಶಾಂತಿಯುತವಾಗಿ ಹೋಗಿ ನೀವು ಒಂದು ಮನವಿ ಕೊಟ್ಟು ಬರ್ರಿ, ಅದನ್ನ ಶೀಘ್ರ ರೀತಿಯಲ್ಲಿ ಪರಿಹರಿಸೋಣ ಅಂತ ಬಿಟ್ಟು ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದ್ದಾರೆ. ನಮ್ಗೆ ಸಂಪೂರ್ಣವಾದಂತ ವಿಶ್ವಾಸ ಇದೆ. ಕೂಡಲೇ ಈಗೇನು ಏನು ಯು ಜಿ ಡಿ ಮತ್ತೆ ಏನು ಇದ್ರ ಬಗ್ಗೆ ಏನು ಚರಂಡಿ ಪ್ಲಾನಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿ ಆಗೋವರೆಗೂ ಕೂಡ ಏನು ಬ್ಲಾಕ್ ಆಗಿರ್ತಕ್ಕಂಥವನ್ನ ಕೂಡಲೇ ಕ್ಲಿಯರ್ ಮಾಡಿ ಈ ಶಾಂತಿಯುತವಾದಂತ ಪ್ರತಿಭಟನೆ ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ಫ್ಲೆಕ್ಸು, ಬ್ಯಾನರು, ತಮಟೆ ಇನ್ನೊಂದು ಇನ್ನೊಂದು ಮಾಡಕ್ ಹೋಗ್ಲಿಲ್ಲ. ಹಾಗಾಗಿ ಶಾಂತಿಯುತವಾಗಿ ಯಾವುದೇ ಯಾರಿಗೂ ಧಕ್ಕೆ ಆಗದೆ ರೀತಿಯಲ್ಲಿ ಇವತ್ತು ನಾವು ಒಂದು ಶಾಂತಿಯುತ ಪ್ರತಿಭಟನೆ ಮಾಡೋ ಮುಖಾಂತರ ಇವತ್ತು ಮೊನ್ನೆ ಕಮಿಷನರ್ ಅವ್ರಿಗೆ ಅರ್ಪಿಸ್ತಾ ಇದೀವಿ. ದಯವಿಟ್ಟು ಕೂಡ ಸರ್ ತಾವು ಈ ಅರ್ಜಿಯನ್ನ ಪರಿಗಣಿಸಿ ಕೂಡಲೇ ಆಗಿರ್ತಕ್ಕಂಥ ಸಮಸ್ಯೆನ ಒದಗಿಸಿ ಅಲ್ಲಿರ್ತಕ್ಕಂಥ ನಮಗೂ ನಿಮ್ಗಲ್ಲ, ಅಲ್ಲಿರ್ತಕ್ಕಂಥ ಸಾಮಾನ್ಯ ಬಡ ಜನತೆಗೆ ಅನುಕೂಲ ಮಾಡ್ಕೊಡ್ಬೇಕು, ನ್ಯಾಯ ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಎಂಟು ಮತ್ತು ಒಂಬತ್ತನೇ ವಾರ್ಡ್ನ ಸಾರ್ವಜನಿಕರು ಬಂದು ನಮ್ಮಲ್ಲಿ ಯು ಜಿ ಡಿ ಪ್ರಾಬ್ಲಮ್ ಇದೆ, ಡ್ರೈನೇಜ್ ನೀರು ತೆಗ್ದಿಲ್ಲ ಅಂತ ಕೆಲವರೆಲ್ಲ ನಮಗೆ ಮನವಿ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಒಂಬತ್ತನೇ ವಾರ್ಡ್ನ ಇವತ್ತು ಎಲ್ಲ ರೋಡು ನೋಡಿದ್ದೀವಿ ಮತ್ತು ಸಿಲ್ಟ್ ಕೆಲವು ಕಡೆ ತುಂಬಿಕೊಂಡಿದೆ, ಅದನ್ನು ನಾವು ಇಮಿಡಿಯೇಟಾಗಿ ಕ್ಲಿಯರ್ ಮಾಡಿಸೋದಕ್ಕೆ ಕ್ರಮ ಕೈಗೊಳ್ತೀವಿ. ಇನ್ನೊಂದೇನೆಂದರೆ ಪಬ್ಲಿಕ್ಕು ರೋಮ ಡ್ರೈನೇಜಲ್ಲಿ ವಾಸನೆ ಬರ್ತಾ ಇದೆ ಅಂತಾರೆ. ಆದಷ್ಟು ಅವರು ಮನೇಲಿ ಉಳಿದಿರೋ ಕಿಚನ್ನ ವೇಸ್ಟ್ನ ತಗೊಂಡು ಸೈ ರೋಡ್ ಸೈಡ್ ಹಾಕ್ತಾ ಇದ್ದಾರೆ. ಅನ್ನ ಮುದ್ದೆ ಈ ಥರದ್ದೆಲ್ಲ ರೋಡ್ ಸೈಡ್ ಹಾಕ್ತಾ ಇದ್ದಾರೆ. ಇದರಿಂದ ಡ್ರೈನು ವಾಸನೆ ಬರ್ತಾ ಇದ್ದಾವೆ. ಎಲ್ಲ ಕಡೆ ಯು ಜಿ ಡಿಯಿಂದನೇ ವಾಸನೆ ಬರ್ತಾ ಇದೆ ಅನ್ನೋದು ನಾವೇನು ಗಮನಿಸಿಲ್ಲ. ಹಾಗಾಗಿ ಜನರಲ್ಲಿ ನಾವು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮಲ್ಲಿ ಕಿಚನ್ ವೇಸ್ಟ್ ಏನಿದೆಯೋ ಅದನ್ನು ನಮ್ಮ ಕಸದ ಗಾಡಿಗಳಿಗೆ ಕೊಟ್ಟರೆ ಎಲ್ರಿಗೂ ನಿಮಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ, ಮತ್ತು ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ.